ಆತ್ಮವು ಅತಿ ಸೂಕ್ಷ್ಮವಾಗಿರುವುದರಿಂದ ಅದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಆತ್ಮಕ್ಕೆ ಒಂದು ಸ್ವರೂಪವಿದೆ. ಇದರ ವಿಷಯವಾಗಿ ಮತ್ತು ಆತ್ಮದ ಸೈಜ್ ಅಂದರೆ ಗಾತ್ರದ ಕುರಿತಾಗಿ ಮತ್ತು ಆತ್ಮದ ಪ್ರಯಾಣದ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಆತ್ಮವು ಶರೀರಗಳನ್ನು ಬದಲಾಯಿಸುತ್ತದೆ. ಇದನ್ನು ನಾವು ಹೀಗೆ ಅರ್ಥ ಮಾಡಿಕೊಳ್ಳಬಹುದು. ನಾವು ಚಿಕ್ಕ ಮಕ್ಕಳಿಂದ ದೊಡ್ಡವರಾಗಿ ಬೆಳೆಯುವಾಗ ನಮ್ಮ ಆತ್ಮವು ವಿವಿಧ ಶರೀರಗಳನ್ನು ಬದಲಾಯಿಸುತ್ತದೆ. ಆದರೆ ಆತ್ಮದಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ. ಸಪೋಸ್ ಈಗ ನಮ್ಮ ವಯಸ್ಸು 40 ವರ್ಷಗಳು ಆಗಿದ್ದರೆ, ನಾವು 5 ವರ್ಷಗಳ ಮಗುವಾಗಿರುವಾಗ ಇದ್ದ ದೇಹವು ಈಗ ನಮಗಿಲ್ಲ. ಮತ್ತು ನಾವು 10 ವರ್ಷ, 20 ವರ್ಷ, 30 ವರ್ಷ ವಯಸ್ಸಿನವರಾಗಿದ್ದಾಗ ಇದ್ದ ದೇಹಗಳು ಈಗ ಇಲ್ಲ. ನಮ್ಮ ಚಿಕ್ಕ ವಯಸ್ಸಿನ ಫೋಟೋವನ್ನು ತೋರಿಸಿದಾಗ ಅದು ನಾವೇ ಎಂಬುದು ನಮಗೆ ತಿಳಿಯುತ್ತದೆ. ಆದರೆ ಆ ದೇಹವು ಈಗ ಇಲ್ಲ. ಅಂದರೆ ನಾವು ದೇಹವನ್ನು ಬದಲಾಯಿಸಿದ್ದರೂ ನಾವು ಅದೇ ಆತ್ಮ ಆಗಿದ್ದೇವೆ. ಹೀಗೆ ನಮ್ಮ ಆತ್ಮದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆದ್ದರಿಂದ ನಮ್ಮ ದೇಹವು ಬೆಳೆಯುತ್ತಿರುವಾಗ ನಮ್ಮ ಆತ್ಮವು ವಿವಿಧ ದೇಹಗಳನ್ನು ಬದಲಾಯಿಸುತ್ತದೆ. ಅದೇ ರೀತಿ ಈ ದೇಹವು ಜೀರ್ಣವಾದಾಗ ಆತ್ಮವು ಈ ದೇಹವನ್ನು ಬಿಟ್ಟು ಬೇರೆ ಹೊಸ ದೇಹವನ್ನು ಪ್ರವೇಶಿಸುತ್ತದೆ. ಇದನ್ನು ಮರಣ ಎಂದು ಕರೆಯಲಾಗಿದೆ. ಮರಣದ ಸಮಯದಲ್ಲಿ ಆತ್ಮವು ಒಂದು ದೇಹವನ್ನು ಬಿಟ್ಟು ಬೇರೆ ಹೊಸ ದೇಹವನ್ನು ಪ್ರವೇಶಿಸುವ ತನಕ ಎಲ್ಲಿ ಇರುತ್ತದೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿಯ ಮರಣವಾದಾಗ ಶರೀರವಿಲ್ಲದ ಅವನ ಆತ್ಮವು 13 ದಿನಗಳವರೆಗೆ ಆ ವ್ಯಕ್ತಿಯು ಮರಣ ಹೊಂದಿದ ತನ್ನ ಮನೆಯಲ್ಲೇ ಇರುತ್ತದೆ. 13 ದಿನಗಳ ನಂತರ ಅದರ ಯಾತ್ರೆಯು ಆರಂಭವಾಗುತ್ತದೆ. ಕೆಲವರು ಆತ್ಮವನ್ನು ಒಂದು ಜ್ಯೋತಿ ಎಂದು ತಿಳಿದಿರುತ್ತಾರೆ. ಆದರೆ ಆತ್ಮಕ್ಕೆ ಒಂದು ಸ್ವರೂಪವಿದೆ ಎಂದು ಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳುತ್ತಾನೆ. ಉದಾಹರಣೆಗೆ ನಮ್ಮ ಅಂಗೈಗೆ ಒಂದು ಸ್ವರೂಪವಿದೆ ಮತ್ತು ನಾವು ಅದರ ಮೇಲೆ ಹ್ಯಾಂಡ್ ಗ್ಲೌಸನ್ನು ಒಂದು ಕವರ್ ತರಹ ಹಾಕುತ್ತೇವೆ. ಅದೇ ರೀತಿ ಆತ್ಮಕ್ಕೆ ಒಂದು ಸ್ವರೂಪವಿದೆ ಮತ್ತು ಅದರ ಮೇಲೆ ಶರೀರ ರೂಪದ ಕವರನ್ನು ಹಾಕಲಾಗಿದೆ. ಶರೀರಕ್ಕೆ ಇರುವಂತೆಯೇ ಆತ್ಮಕ್ಕೂ 2 ಕೈಗಳು, 2 ಕಾಲುಗಳು, ಒಂದು ಮುಖ, 2 ಕಣ್ಣುಗಳು ಮುಂತಾದವು ಇವೆ. ಆತ್ಮದ ಗಾತ್ರವನ್ನು Shwetashwaratara upanishad ನಲ್ಲಿ ಹೀಗೆ ವರ್ಣಿಸಲಾಗಿದೆ. ಬಾಲಾಗ್ರ ಶತಭಾಗಸ್ಯ ಶತಧಾ ಕಲ್ಪಿತಸ್ಯ ಚ ಭಾಗೋ ಜೀವಃ ಸ ವಿಜ್ಞೇಯಃ ಸ ಚಾನಂತ್ಯಾಯ ಕಲ್ಪತೆ. ಇದರ ಅರ್ಥವು ಹೀಗಿದೆ. ಒಂದು ಕೂದಲಿನ ಟಿಪ್ ಅಂದರೆ ಕೊನೆಯನ್ನು 100 ಭಾಗಗಳನ್ನಾಗಿ ಮಾಡಿ ಅದರ ಒಂದು ಭಾಗವನ್ನು ಮತ್ತೆ 100 ಭಾಗಗಳನ್ನಾಗಿ ಮಾಡಿದಾಗ ಅದು ಆತ್ಮದ ಗಾತ್ರವಾಗಿದೆ. ಅಂದರೆ ಅದರ ಗಾತ್ರವು ಒಂದು ಕೂದಲಿನ ಕೊನೆಯ 10,000 ಭಾಗಗಳಲ್ಲಿ ಒಂದು ಭಾಗ ಎಂದು. ಹೀಗೆ ಆತ್ಮದ ಗಾತ್ರವು ಭೌತದ್ರವ್ಯ ಆಟಮ್ ಅಣುಗಳಿಗಿಂತ ಚಿಕ್ಕದಾಗಿರುವುದರಿಂದ ಅದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆಗಲೇ ತಿಳಿಸಿದಂತೆ ದೇಹವನ್ನು ಬಿಟ್ಟ ನಂತರ 13 ದಿನಗಳವರೆಗೆ ಆತ್ಮವು ಆ ಮನೆಯಲ್ಲೇ ಇರುತ್ತದೆ. ಮತ್ತು 13 ದಿನಗಳ ನಂತರ ಆತ್ಮಕ್ಕೆ ಪ್ರಯಾಣ ಮಾಡಲು ಒಂದು ಅತಿವಾಹಕ ಶರೀರವನ್ನು ಕೊಡಲಾಗುತ್ತದೆ. ಆಗ ಅದು ಅತ್ಯಂತ ವೇಗವಾಗಿ ಪ್ರಯಾಣ ಮಾಡುತ್ತಾ 11 ತಿಂಗಳುಗಳ ನಂತರ ಯಮಲೋಕವನ್ನು ಸೇರುತ್ತದೆ. ಅಲ್ಲಿ ಅದು ಮಾಡಿರುವ ಕರ್ಮಗಳನ್ನು ವಿಶ್ಲೇಷಿಸಲಾಗುತ್ತದೆ. ಅದು ಒಳ್ಳೆಯ ಕರ್ಮ ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದರೆ ಅದನ್ನು ಸ್ವರ್ಗಕ್ಕೆ ಕಳುಹಿಸಲಾಗುತ್ತದೆ ಮತ್ತು ಪಾಪ ಅಥವಾ ಕೆಟ್ಟ ಕಾರ್ಯಗಳನ್ನು ಮಾಡಿದ್ದರೆ ಅದನ್ನು ನರಕಲೋಕಕ್ಕೆ ಕಳುಹಿಸಲಾಗುತ್ತದೆ. ಮತ್ತು ಒಳ್ಳೆಯ ಹಾಗೂ ಕೆಟ್ಟ ಕರ್ಮಗಳನ್ನು ಸಮಾನವಾಗಿ ಮಾಡಿದ್ದರೆ ಅದು ಮತ್ತೆ ಭೂಮಿಯ ಮೇಲೆ ಮನುಷ್ಯ ರೂಪದಲ್ಲಿ ಜನ್ಮವನ್ನು ಪಡೆಯುತ್ತದೆ. ಒಂದು ತಾಯಿಯ ಗರ್ಭದಲ್ಲಿ ಈ ಜೀವಾತ್ಮವನ್ನು ಹಾಕಿದಾಗ ಅದು ಅಲ್ಲಿ 9 ತಿಂಗಳುಗಳ ಕಾಲ ಇರುತ್ತದೆ. ಹೀಗೆ ಈ ಜೀವಾತ್ಮದ ಪುನರ್ಜನ್ಮವಾಗಬೇಕಾದರೆ ಸುಮಾರು 2 ವರ್ಷಗಳು ಬೇಕಾಗುತ್ತದೆ. ಪುಣ್ಯ ಅಥವಾ ಒಳ್ಳೆಯ ಕರ್ಮಗಳನ್ನು ಮಾಡಿ ಆತ್ಮವು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಸುಖಭೋಗಗಳನ್ನು ಅನುಭವಿಸಲು ಅದಕ್ಕೆ ಒಂದು ಸ್ವರ್ಗಿಕ ಶರೀರವನ್ನು ಕೊಡಲಾಗುತ್ತದೆ. ಮತ್ತು ಪಾಪಕರ್ಮಗಳನ್ನು ಮಾಡಿ ನರಕಲೋಕಕ್ಕೆ ಹೋದಾಗ ಅಲ್ಲಿ ಕಷ್ಟಗಳನ್ನು ಅನುಭವಿಸಲು ಅದಕ್ಕೆ ಒಂದು ಯಾತನಾ ಶರೀರವನ್ನು ಕೊಡಲಾಗುತ್ತದೆ. ಭಗವದ್ಗೀತೆಯ 9.21 ಈ ಶ್ಲೋಕದಲ್ಲಿ ಹೇಳಿರುವಂತೆ ಕ್ಷೀಣೆ ಪುಣ್ಯೆ ಮರ್ತ್ಯಲೋಕಂ ವಿಶಂತಿ ಅಂದರೆ ಸ್ವರ್ಗಲೋಕದಲ್ಲಿ ಅದು ನೂರಾರು ವರ್ಷಗಳ ಕಾಲ ಸುಖವನ್ನು ಭೋಗಿಸಿದ ನಂತರ ಅದರ ಪುಣ್ಯವು ಕ್ಷೀಣವಾದಾಗ ಅದನ್ನು ಮತ್ತೆ ಈ ಮರ್ತ್ಯಲೋಕ ಅಂದರೆ ಈ ಭೂಮಿಗೆ ಕಳುಹಿಸಲಾಗುತ್ತದೆ. ಅದೇ ರೀತಿ ನರಕಲೋಕದಲ್ಲಿ ನೂರಾರು ವರ್ಷಗಳ ಕಾಲ ದುಃಖವನ್ನು ಅನುಭವಿಸಿದ ನಂತರ ಅದನ್ನು ಮತ್ತೆ ಈ ಭೂಮಿಗೆ ಕಳುಹಿಸಲಾಗುತ್ತದೆ. ಹೀಗೆ ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸಲು ಮತ್ತು ನರಕದಲ್ಲಿ ದುಃಖವನ್ನು ಅನುಭವಿಸಲು ಆತ್ಮಕ್ಕೆ ಟ್ರೈನಿಂಗ್ ಕೊಡಲಾಗುತ್ತದೆ. ಹೀಗೆ ಸ್ವರ್ಗ ಅಥವಾ ನರಕಲೋಕದಲ್ಲಿ ಟ್ರೈನಿಂಗ್ ಅಂದರೆ ತರಬೇತಿಯನ್ನು ಪಡೆದ ನಂತರ ಅದರ ಕರ್ಮಾನುಸಾರ ಸುಖ ಅಥವಾ ದುಃಖವನ್ನು ಅನುಭವಿಸಲು ಅದನ್ನು ಮತ್ತೆ ಈ ಭೂಮಿಗೆ ಕಳುಹಿಸಲಾಗುತ್ತದೆ.
ಹೀಗೆ ಆತ್ಮವು ಇಡೀ ಬ್ರಹ್ಮಾಂಡದಲ್ಲಿ ಅಲೆಯುತ್ತಾ ಅಸಂಖ್ಯಾತ ದೇಹಗಳನ್ನು ಬದಲಾಯಿಸುತ್ತದೆ. ಒಮ್ಮೆ ಅದು ಒಂದು ಗಿಡವಾಗಿ ಅಥವಾ ಒಂದು ಮರವಾಗಿ ಅಥವಾ ಒಂದು ಪ್ರಾಣಿಯಾಗಿ ಅಥವಾ ಮನುಷ್ಯನಾಗಿ ಅಥವಾ ದೇವತೆಯಾಗಿ ಜನ್ಮವನ್ನು ಪಡೆದು ಸುಖ ಅಥವಾ ದುಃಖವನ್ನು ಅನುಭವಿಸುತ್ತದೆ. ಮತ್ತು ಆತ್ಮದ ಈ ದೇಹಗಳ ಬದಲಾಯಿಸುವಿಕೆಯನ್ನು ನಿಲ್ಲಿಸಲು ಇರುವ ಮಾರ್ಗವೆಂದರೆ ಭಗವಂತನಾದ ಕೃಷ್ಣನ ಭಕ್ತಿ ಸೇವೆ. ಒಂದು ಅಧಿಕೃತ ಗುರುಪರಂಪರೆಯಲ್ಲಿ ಬಂದಿರುವ ಒಬ್ಬ ಸದ್ಗುರುವಿನ ಆಶ್ರಯದಲ್ಲಿ ಭಕ್ತಿ ಸೇವೆಯನ್ನು ಮಾಡಿ ಆತ್ಮ ಅಂದರೆ ನಾವು ಶಾಶ್ವತವಾದ ಭಗವದ್ಧಾಮವನ್ನು ಸೇರಬಹುದಾಗಿದೆ. ಇದು ಆತ್ಮದ ಕುರಿತಾದ ವಿಜ್ಞಾನ. ಹರೇ ಕೃಷ್ಣ.